ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ನಮ್ಮ ಭವ್ಯ ಭಾರತ ರಾಷ್ಟ್ರ 75 ವರ್ಷಗಳಲ್ಲಿ ಅಗಣಿತವಾಗಿ ಪ್ರಗತಿ ಸಾಧಿಸಿದೆ ಎಂದು ಅರಣ್ಯ ಮತ್ತು ಪರಿಸರ ಜೀವಿ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಭೀಮಣ್ಣ ಖಂಡ್ರೆ ಭಾಲ್ಕಿರವರು ನುಡಿದರು. ಅವರು ಜನವರಿ 26ರಂದು ಬೆಳಗ್ಗೆ 9 ಗಂಟೆಗೆ ಬೀದರ್ ನಗರದ ನೆಹರು ಕ್ರೀಡಾಂಗಣದಲ್ಲಿ 76ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ನೆರವೇರಿಸಿ ಮಾತನಾಡುತ್ತಿದ್ದರು. ಈ ಕಾರ್ಯಕ್ರಮದಲ್ಲಿ ಸಂಸದ ಮತ್ತು ಇತರೆ ಶಾಸಕ, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಸಿಇಒರವರು ಉಪಸ್ಥಿತರಿದ್ದರು.
ಈ ರಾಷ್ಟ್ರಕ್ಕಾಗಿ ಹೋರಾಟ ಮಾಡಿ ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಎಲ್ಲ ಸ್ವಾತಂತ್ರ್ಯ ಸೇನಾನಿಗಳಿಗೆ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರಿಗೆ, ಸಂವಿಧಾನ ಶಿಲ್ಪಿ ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸ್ಮರಿಸುತ್ತಾ ಇಂದಿನ ಈ ವಿಶಿಷ್ಟವಾದಂತಹ ಒಂದು ಕಾರ್ಯಕ್ರಮ ನಮ್ಮ ದೇಶದ 76ನೇ ಗಣರಾಜ್ಯೋತ್ಸವ. ಈ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಶಾಸಕ ಮಿತ್ರರಾದಂತ ಶೈಲೇಂದ್ರ ಬೆಲ್ದಾಳೆ ಅವರಿದ್ದಾರೆ, ಸಂಸದರಾದಂತ ಸಾಗರ್ ಖಂಡ್ರೆ ಅವರು, ವಿಧಾನ ಪರಿಷತ್ತಿನ ಸದಸ್ಯರಾದಂತ ಶ್ರೀ ಮಾರುತಿರಾವ್ ಮುಳೆ ಅವರು, ನಗರಸಭೆ ಅಧ್ಯಕ್ಷರಾದಂತಹ ಗೌಸುದ್ದೀನ್ ಅವರಿದ್ದಾರೆ. ಈ ಕಾರ್ಯಕ್ರಮದ ಆಯೋಜಕರಾದಂತ ಜಿಲ್ಲಾಧಿಕಾರಿಗಳಾದ ಶಿಲ್ಪಾ ಶರ್ಮಾ ಅವರು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಗಿರೀಶ್ ಬಡೋಳಿ ಅವರು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಪ್ರದೀಪ್ ಅವರು, ನಮ್ಮ DCF Vanathi ಅವರು, ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಮೆರುಗು ತಂದುಕೊಟ್ಟಂತವರು ನಮ್ಮ ಭವಿಷ್ಯದ ಪ್ರಜೆಗಳು. ಈ ದೇಶದ ಆಸ್ತಿ ಸಂಪತ್ತು ಯಾರಪ್ಪ ಅಂದ್ರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದೀರಿ.
ಮತ್ತೆ ನಮ್ಮ ಜಿಲ್ಲೆ ಎಲ್ಲ ಇಲಾಖೆಯ ಅಧಿಕಾರಿ ವೃಂದದವರು, ಗಣ್ಯಮಾನ್ಯ ವ್ಯಕ್ತಿಗಳು, ಹಾಗೆ ಮಾಧ್ಯಮದ ಮಿತ್ರರು ಮತ್ತು ಉಪಸ್ಥಿತರಿರುವಂತ ಎಲ್ಲ ಸಹೋದರ ಸಹೋದರಿಯರಿಗೂ ನನ್ನ ಪರವಾಗಿ 76ನೇ ಗಣರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಈ ದೇಶದ 140 ಕೋಟಿ ಜನ ನಮ್ಮ ಗಣರಾಜ್ಯೋತ್ಸವ ಆಚರಿಸ್ತಾ ಇದ್ದೇವೆ. ನಮ್ಮೆಲ್ಲರಿಗೆ ಅತ್ಯಂತ ಪವಿತ್ರವಾದಂತಹ ರಾಷ್ಟ್ರೀಯ ಹಬ್ಬ ಯಾವಪ್ಪ ಅಂತ ಹೇಳಿದ್ರೆ, ಒಂದು ಸ್ವಾತಂತ್ರ್ಯೋತ್ಸವ, ಮತ್ತೊಂದು ಗಣರಾಜ್ಯೋತ್ಸವ. ನಾವೇ ನಮ್ಮ ರಾಷ್ಟ್ರಕ್ಕೆ 15ನೇ ಆಗಸ್ಟ್ 47ರಲ್ಲಿ ಸ್ವಾತಂತ್ರ್ಯ ಸಿಕ್ಕರು ನಾವು ನಮ್ಮದೇ ಆದಂತ ಸಂವಿಧಾನವನ್ನು, ಕಾಯ್ದೆಯನ್ನು ರಚನೆ ಮಾಡಿಕೊಂಡು ಅದನ್ನು ಅಳವಡಿಸಿಕೊಂಡಿದ್ದು 26ನೇ ಜನವರಿ 1950. ಹೀಗಾಗಿ ಈಗಾಗಲೇ ನಮ್ಮ ಆಡಳಿತ ನಡೆಸಿ 75 ವರ್ಷಗಳು ಕಳೆದು ಹೋಗಿದ್ದಾವೆ. ಈ ಸಂದರ್ಭದಲ್ಲಿ ನಾವೆಲ್ಲ ಈ ರಾಷ್ಟ್ರಕ್ಕಾಗಿ ಯಾರು ಹೋರಾಟ ಮಾಡಿದ್ದಾರೆ, ತ್ಯಾಗ ಮಾಡಿದ್ದಾರೆ, ಬಲಿದಾನ ಕೊಟ್ಟಿದ್ದಾರೆ, ರಕ್ತ ಕೊಟ್ಟಿದ್ದಾರೆ, ಅವರೆಲ್ಲರಿಗೆ ನಾವು ಸ್ಮರಿಸಬೇಕಾಗ್ತದೆ. ಇವತ್ತು ಬ್ರಿಟಿಷರು ವ್ಯಾಪಾರ ಮಾಡ್ಲಿಕ್ಕಂತ ಹೇಳಿ ಈಸ್ಟ್ ಇಂಡಿಯಾ ಕಂಪನಿ ಮುಖಾಂತರ ಭಾರತ ದೇಶಕ್ಕೆ ಬಂದು ಒಡೆದಾಳುವ ನೀತಿಯನ್ನು ಅನುಸರಿಸಿ 2 ಶತಮಾನಗಳವರೆಗೆ ನಮ್ಮನ್ನು ಗುಲಾಮ್ಗಿರಿಯತ್ತ ತಳ್ಳಿದ್ದಾರೆ. ಆ ಗುಲಾಮ್ಗಿರಿಯಿಂದ, ಬಂಧನದಿಂದ ಮುಕ್ತ ಮಾಡಲಿಕ್ಕೆ ಸುಮಾರು ಜನ ರಾಷ್ಟ್ರೀಯ ನಾಯಕರು ಇವತ್ತು ನಾವೆಲ್ಲ ಅವರಿಗೆ ಸ್ಮರಿಸಬೇಕಾಗ್ತದೆ. ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಇವತ್ತು ಅವ್ರ ಜೊತೆ ಸುಭಾಷ್ ಚಂದ್ರ ಬೋಸ್, ಬಾಲ್ ಗಂಗಾಧರ್ ತಿಲಕ್ ರವರು, ಹೀಗೆ ಇವತ್ತು ಅರವಿಂದ್ ಘೋಷ್ ರವರು, ಸುಮಾರು ನಾವು ನೋಡ್ತಾ ಇದ್ದೇವೆ. ನಮ್ದೇನು ರಾಷ್ಟ್ರೀಯ ನಾಯಕರು, ಸ್ವಾತಂತ್ರ್ಯ ಸೇನಾನಿಗಳಿದ್ದಾರೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಅಹಿಂಸೆ ಮುಖಾಂತರ ಹೋರಾಟ ನಡೀತದೆ. ಜವಾಹರ್ಲಾಲ್ ನೆಹರೂಜಿಯವರು, ಇವತ್ತು ವಲ್ಲಭಾಯ್ ಪಟೇಲ್ ರವರು, ಮತ್ತೆ ಅದರಲ್ಲಿ ವಿಶೇಷವಾಗಿ ನಮ್ಮ ದೇಶಕ್ಕೆ, ಇಡೀ ವಿಶ್ವಕ್ಕೆ ಮಾದರಿಯಾದಂತ, ಆದರ್ಶವಾದಂತ, ಲಿಖಿತವಾದಂತ, ಬೃಹತ್ ಆದಂತ ಒಂದು ಸಂವಿಧಾನ ಕೊಟ್ಟಂತವರು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಹೀಗೆ ಸುಮಾರು ಸರೋಜಿನಿ ನಾಯ್ಡು ಅವರು, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ರವರು, ಇವತ್ತು ಈ ಅಶ್ಫಾಕುಲ್ಲಾ ಖಾನ್ ರವರು, ಸುಮಾರು ಸಾವಿರಾರು ಜನ, ಅವ್ರ ಜೊತೆಯಲ್ಲಿನೂ ಅಸಂಖ್ಯಾತ ಜನ, ಅವ್ರು ಯಾರ ಹೆಸರು ಇಲ್ಲ, ಅವರೆಲ್ಲ ದೇಶಕ್ಕಾಗಿ ಜೈಲಿಗೆ ಹೋಗಿದ್ದಾರೆ, ಮನೆ ಮಠ ಕಳ್ಕೊಂಡಿದ್ದಾರೆ, ಜೀವ ಕೊಟ್ಟಿದ್ದಾರೆ. ಜಲಿಯನ್ವಾಲಾ ಬಾಗ್ದಲ್ಲಿ ನೂರಾರು ಜನ ಮೃತಪಟ್ಟರು. ಹೀಗಾಗಿ ಆ ಬ್ರಿಟಿಷರ ದಬ್ಬಾಳಿಕೆಗೆ ಆ ಹೋರಾಟದಲ್ಲಿ ಎಲ್ಲವನ್ನೂ ಕಳೆದುಕೊಂಡಂತವರಿಗೂ ಸ್ಮರಿಸಿ, ನಮ್ಮ ಕಲ್ಯಾಣ ಕರ್ನಾಟಕ ಬೀದರ್ನಲ್ಲಿಯೂ ಸುಮಾರು ಜನ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂತವರಿದ್ದಾರೆ. ಅವರೆಲ್ಲರಿಗೂ ನಮನವನ್ನು ಸಲ್ಲಿಸಿ, ಇವತ್ತೇನು ಸಂವಿಧಾನ ಇದೆ, ಈ ಸಂವಿಧಾನದ ಅಡಿಯಲ್ಲಿ ಏನಿವತ್ತು ನಮ್ಮ ಸ್ವಾತಂತ್ರ್ಯ ಸೇನಾನಿಗಳು, ರಾಷ್ಟ್ರೀಯ ನಾಯಕರುಗಳು ಯಾವ ರೀತಿಯಲ್ಲಿ ಅವರು ಆಲೋಚನೆ ಮಾಡಿದ್ರು, ಈ ದೇಶದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ ಇವತ್ತು ಸ್ವಾತಂತ್ರ್ಯ ಸಿಗಬೇಕು ಅನ್ನುವಂಥದ್ದು, ಎಲ್ಲರೂ ಸರಿ ಸಮಾನರು ಅನ್ನುವಂಥದ್ದು, ವಿವಿಧತೆಯಲ್ಲಿ ಏಕತೆ, ಅನೇಕ ಜಾತಿ, ಅನೇಕ ಭಾಷೆ, ಅನೇಕ ಧರ್ಮ ಇಲ್ಲಿರುವಂಥದ್ದು, ಬಹುತ್ವದ ರಾಷ್ಟ್ರ, ಬಹುಸಂಸ್ಕೃತಿ ಉಳ್ಳಂತ ಈ ಒಂದು ರಾಷ್ಟ್ರ. ಹೀಗಾಗಿ ಅವರೆಲ್ಲರಿಗೆ ಇವತ್ತು ಆರ್ಥಿಕವಾದಂತಹ ಸ್ವಾತಂತ್ರ್ಯ ಸಿಗಬೇಕು ಅನ್ನುವಂಥದ್ದು, ಅವರಿಗೆ ರಾಜಕೀಯವಾದಂತಹ ನ್ಯಾಯ, ಸಾಮಾಜಿಕ ನ್ಯಾಯ ಕೊಡಬೇಕು ಅನ್ನುವಂಥದ್ದು, ಅವರವರ ಧರ್ಮಗಳ ಆಚರಣೆ ಮಾಡಲಿಕ್ಕೆ, ಅವರ ವ್ಯಕ್ತಿ ಸ್ವಾತಂತ್ರ್ಯಕ್ಕೆ, ಅವರ ನಂಬಿಕೆ, ಅವರ ಉಪಾಸನೆ ಸ್ವಾತಂತ್ರ್ಯ, ಅವರೆಲ್ಲರಿಗೆ ಸ್ಥಾನಮಾನ, ಅವಕಾಶ, ಸಮತೆಯನ್ನು ಇವತ್ತು ಅವರಿಗೆ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆ ಮೂಡಿಸುವಂಥದ್ದು ಆ ದೃಢ ಸಂಕಲ್ಪ ಮಾಡಿ ಈ ದೇಶದ ಏಕತೆ, ಅಖಂಡತೆ ಉಳಿಬೇಕು ಅನ್ನುವಂತಹ ದೃಷ್ಟಿಯಿಂದ ಇವತ್ತು ಈ ಒಂದು ಸಂವಿಧಾನ ರಚನೆ ಆಗಿದೆ. ಈ ಸಂವಿಧಾನದ ಅಡಿಯಲ್ಲಿ 75 ವರ್ಷಗಳ ಅವಧಿಯಲ್ಲಿ ನೀವು ನೋಡಿ, ಬಹಳ ಜನ ಮಾತಾಡ್ತಾರೆ, 75 ವರ್ಷಗಳಲ್ಲಿ ಏನಾಗಿದೆ? ಬಹಳಷ್ಟು ಸಾಧನೆ ಮಾಡಿದ್ದೇವೆ. ನಾವೆಲ್ಲ ಸ್ವಲ್ಪ ಆತ್ಮಾವಲೋಕನ ಮಾಡಿಕೊಳ್ಬೇಕು. ನೀವೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದೀರಿ. ಯಾರು ಇತಿಹಾಸ ಅರಿಯದೇ ಇರೋರು ಹೊಸ ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಈ ದೇಶದ ಇತಿಹಾಸ, ಸಂಸ್ಕೃತಿ, ಪರಂಪರೆ ಇವೆಲ್ಲ ನಾವು ಅರಿತುಕೊಳ್ಬೇಕಾಗ್ತದೆ. ರಾಷ್ಟ್ರ ಸ್ವಾತಂತ್ರ್ಯ ಆಗಿದ್ದಂತ ಸಂದರ್ಭದಲ್ಲಿ ಏನಿತ್ತಪ್ಪ, ಈ ರಾಷ್ಟ್ರದಲ್ಲಿ ಏನೂ ಇರಲಿಲ್ಲ. ಬ್ರಿಟಿಷರು ಇಲ್ಲಿರುವಂತಹ ನೈಸರ್ಗಿಕ ಸಂಪತ್ತನ್ನು ಕೊಳ್ಳೆ ಹೊಡೆದು ಬಿಟ್ಟಿದ್ರು. ಇಲ್ಲಿರುವಂತಹ ಕಚ್ಚಾ ವಸ್ತು ಬ್ರಿಟಿಷ್ಗೆ, ಲಂಡನ್ಗೆ ತೆಗೆದುಕೊಂಡು ಹೋಗಿ ಅಲ್ಲಿ ಉತ್ಪಾದನೆ ಮಾಡಿ ಇಲ್ಲಿ ದುಬಾರಿ ಬೆಲೆಯಲ್ಲಿ ಮಾರಾಟ ಮಾಡ್ತಾ ಇದ್ರು. ಇಡೀ ಅದರಿಂದ ಅವರು ಶ್ರೀಮಂತರಾದ್ರು. ಆದ್ರೆ ಭಾರತ ಬಡವಾಯಿತು.
32 ಕೋಟಿ ಇರುವಂತಹ ಜನಸಂಖ್ಯೆಗೆ ಬೇಕಾಗುವಂತ ಆಹಾರ ಧಾನ್ಯಗಳು ಉತ್ಪಾದನೆ ಮಾಡಲಿಕ್ಕೆ ನಮ್ಗೆ ಆಗ್ತಾ ಇರಲಿಲ್ಲ. ಬರ ಇರ್ತಿತ್ತು, ಹಸಿವಿನಿಂದ ಜನ ಸಾಯ್ತಾ ಇದ್ರು. ವಿದೇಶದಿಂದ ಜಾನುವಾರುಗಳಿಗೆ ಹಾಕುವಂತ ಒಂದು ಆಹಾರ ಧಾನ್ಯಗಳು ಆಮದು ಮಾಡಿಕೊಂಡು ಇವತ್ತು ಇವರಿಗೆ ಕಳಪೆ ಮಟ್ಟದ ಆಹಾರ ಕೊಡುವಂತ ಪರಿಸ್ಥಿತಿ ಈ ರಾಷ್ಟ್ರಕ್ಕಿತ್ತು. ಇವತ್ತು ಆಲೋಚನೆ ಮಾಡಿ, ಹಸಿರು ಕ್ರಾಂತಿ ಆಯ್ತು. ಇವತ್ತಿಲ್ಲಿರುವಂತಹ 140 ಕೋಟಿ ಜನಸಂಖ್ಯೆ ಇಡೀ ಜಗತ್ತಿನಲ್ಲೇ ಚೈನಾಗೂ ಹಿಂದಿಕ್ಕಿ ಜನಸಂಖ್ಯೆಯಲ್ಲಿ ನಾವೆಲ್ಲಕ್ಕಿಂತ ಮುಂಚೂಣಿಯಲ್ಲಿದ್ದೀವಿ. ಈ 140 ಕೋಟಿ ಜನರಿಗೆ ಆಹಾರ ಧಾನ್ಯಗಳು ಪೂರೈಕೆ ಮಾಡಿ ಇವತ್ತು ವಿದೇಶಕ್ಕೆ ನಾವು ರಫ್ತು ಮಾಡುವಂತ ಸಾಮರ್ಥ್ಯ ಬಂದಿದೆ ಅಂತ ಹೇಳಿದ್ರೆ, 75 ವರ್ಷದಲ್ಲಿ ಏನು ನಮ್ಮ ರಾಷ್ಟ್ರೀಯ ನಾಯಕರುಗಳು ನಮ್ಮ ಏನ್ ಹಿಂದೆ ಸ್ವಾತಂತ್ರ್ಯ ಸೇನಾನಿಗಳ ಕನಸೇನಿತ್ತಲ್ಲ ಅದನ್ನು ಪೂರ್ತಿ ಮಾಡುವಂತದ್ರಲ್ಲಿ ಯಶಸ್ವಿ ಆಗಿದ್ದಾರೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗೋದಿಲ್ಲ. ನಾವು ಸುಮಾರು 140 ಕೋಟಿಯಲ್ಲಿ 110, 120 ಕೋಟಿ ಜನರ ಹತ್ರ ಮೊಬೈಲ್ಗಳಿದ್ದಾವೆ. ಇವತ್ತು ಇಡೀ ಜಗತ್ತನ್ನು ಅಂಗೈಯಲ್ಲಿ ಅನ್ನುವಂತಹ ರೀತಿಯಲ್ಲಿ ಜಗತ್ತಲ್ಲಿ ಏನ್ ನಡೀತಾ ಇದೆ ಅದೆಲ್ಲ ಒಂದು ಮಾಹಿತಿ ತರಿಸ್ಕೊಳ್ಳುವಂಥದ್ದು ಆ ಒಂದು ಶಕ್ತಿ ಇವತ್ತು ಬೆಳೆದಿದೆ ಅಂತ ಹೇಳಿದ್ರೆ ನಮ್ಮ ರಾಷ್ಟ್ರೀಯ ನಾಯಕರುಗಳು ಜವಾಹರ್ಲಾಲ್ ನೆಹರೂಜಿಯವರು, ಇವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಏನವರ ಕನಸುಗಳಿದ್ದು, ಆಮೇಲೆ ಬಂದಂತ ಮೊರಾರ್ಜಿ ದೇಸಾಯಿ ಅವರು ಇರ್ಬೋದು, ಅಂದಿನಿಂದ ಇಂದಿರಾ ಗಾಂಧಿ ಅವರು ಇರ್ಬೋದು, ಇವತ್ತೇನು ಸುಮಾರು ಜನ VP Singh ಅವರು ಇರ್ಬೋದು, ಅದಾದ್ಮೇಲೆ ಬಂದಂತ ರಾಜೀವ್ ಗಾಂಧಿ ಅವರು. ಹೀಗಾಗಿ ಏನವರ ಕಾರ್ಯಕಾಲದಲ್ಲಿ ನೋಡಿ 21ನೇ ಶತಮಾನಕ್ಕೆ ಭಾರತ ಬರಬೇಕು ಅಂತ ಹೇಳಿ ಬಾಹ್ಯಾಕಾಶಕ್ಕೆ ಇವತ್ತು ನಾವು ರಾಕೆಟ್ ಅನ್ನು ಬಿಡುವಂತದರ ಮುಖಾಂತರ ಇವತ್ತು ಮಾಧ್ಯಮದಲ್ಲಿ ಒಂದು ರೀತಿಯ ಕ್ರಾಂತಿ ಆಗಿದೆ. ನಾವೆಲ್ಲರೂ ಪಕ್ಷಾತೀತವಾಗಿ ಎಲ್ಲಾ ಶಾಸಕರನ್ನು, ವಿಧಾನ ಪರಿಷತ್ತಿನ ಸದಸ್ಯರನ್ನು ತಿಳಿದುಕೊಂಡು ಈ ಜಿಲ್ಲೆಯ ಉಸ್ತುವಾರಿ ಸಚಿವನಾಗಿ, ರಾಜ್ಯದ ಅರಣ್ಯ ಮತ್ತು ಜೀವಿ ಪರಿಸ್ಥಿತಿ ಇಲಾಖೆಯ ಸಚಿವನಾಗಿ ನಿಮ್ಮೆಲ್ಲರಿಗೆ, ನೀವೆಲ್ಲ ಎಲ್ಲಿ ಬೇಕಾದ್ರೂ ಬೀದರ್ನವ್ರು ಹೋದ್ರು ಹೆಮ್ಮೆಯನ್ನು ಹೇಳ್ಕೊಳ್ಬಹುದು, ನಮ್ಮ ಉಸ್ತುವಾರಿ ಮಂತ್ರಿ ಈಶ್ವರ್ ಖಂಡ್ರೆ ಅವರ ತಲೆ ಎತ್ತಿ ನಿಮ್ಗೆ ಗೌರವ ಕೊಡುವಂತಹ ರೀತಿಯಲ್ಲಿ ಸೇವೆ ಮಾಡ್ತಾ ಇದ್ದೇನೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ಇವತ್ತು ನೀವು ನೋಡಿ, ಇಡೀ ದೇಶದಲ್ಲಿ ಕರ್ನಾಟಕ ಒಂದು ಮಾದರಿ, ಆದರ್ಶ ಅಂತ ಹೇಳ್ಬೋದು. ಇವತ್ತೇನು ನಾವೆಲ್ಲ ಕೂಡಿ 5 ಗ್ಯಾರಂಟಿಗಳು ನಾವು ಅನುಷ್ಠಾನಕ್ಕೆ ತಂದಿದ್ದೇವೆ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.